ಅಯೋಧ್ಯೆ ಶ್ರೀರಾಮನ ಆಶೀರ್ವಾದದಿಂದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ನೇತೃತ್ವದಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿಯೂ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಭರ್ಜರಿ ಗೆಲುವು ಸಾಧಿಸಲಿದ್ದಾರೆ ಎಂದು ಪಾಂಡವಪುರದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ವಿಶ್ವಾಸ ವ್ಯಕ್ತಪಡಿಸಿದರು. ಪಾಂಡವಪುರ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಮೇಲುಕೋಟೆ ಕ್ಷೇತ್ರದ ದುದ್ದ ಹೋಬಳಿಯ ಹಾಡ್ಯ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ಸಂಪೂರ್ಣ ಹನ್ನೊಂದು ಸ್ಥಾನಗಳನ್ನು ಗೆಲುವು ಸಾಧಿಸಿದ ನೂತನ ನಿರ್ದೇಶಕರಿಗೆ ಅಭಿನಂದಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಗೆಲ್ಲೋದು ಖಚಿತ. ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಲು ಜನರೇ ಉತ್ಸಾಹದಿಂದ ಚುನಾವಣೆಗೋಸ್ಕರ ಕಾಯುತ್ತಿದ್ದಾರೆ ಎಂದರು. ತೀವ್ರ ಬರಗಾಲದಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳು ಒಣಗುತ್ತಿರುವುದರಿಂದ ಬೆಳೆಗಳ ರಕ್ಷಣೆಯ ದೃಷ್ಟಿಯಿಂದ ತಕ್ಷಣ ಒಂದು ಕಟ್ಟು ನೀರು ನಾಲೆಗೆ ಹರಿಸಬೇಕು. ಇಲ್ಲದಿದ್ದರೆ ರೈತರು ಜಿಲ್ಲೆಯಾದ್ಯಂತ ಕಾಂಗ್ರೆಸ್ ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಎಲ್ಲ ಪೂರ್ತಿ ಗೆದ್ರಾ?
ನಮ್ದೇನು ದಿನ ಇದ್ದೇ ಇದೆ.
ಬಿಡಿಲ್ಲ ಅಕ್ಕ. ಗೋವೆಲ್ಲ ಹಾಕು, ಹಾಕು. ಅಕ್ಕನ್ ಹಾಕು.
ನಂದೇನ್ ಬೇಡ.
ಕೊಡಿ.
ಮೊದ್ಲು ಏನಾದ್ರು ಗೊತ್ತಾ, ಗೆಲುಕು ಮೊದ್ಲೇ.
ಹಂಗೆ ನಿಂತ್ಕೊಳ್ಳಿ.
ಅಕ್ಕ ಅಕ್ಕ ಕಾಣ್ಲಿ ಎಲ್ಲಿದ್ದಾರೆ ಮೊದಲು?
ಹಿಂದೆ ಬನ್ನಿ.
ಎಲ್ಲಿ?
ಬನ್ನಿ ಸರ್. ಹಾಂ.
ಎಲ್ಲ ಬರುತ್ತಾ?
ಹಾಂ.
ಎಲ್ಲ ಬರ್ಬೇಕಣ್ಣ.
ಬರ್ತಾ ಬರ್ತಾ.
ಒಂಚೂರು ಅಣ್ಣ ಅಣ್ಣ ಕೊಡಿ.
ಈ ಕಡೆ ಇನ್ನೊಂದಿಬ್ರು ಬರ್ತಾರೆ.
ಅವ್ರಿಗೆ ಅವ್ರಿಗೆ.
ಹೋಗೋಣ ನೀವು.
ಆಮೇಲೆ.